ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Daily Alerts ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಎರಡು ಸಾವಿರದ ಹದಿನೈದರಲ್ಲಿ ಅಟಲ್ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿದ್ರು. ಈ ಯೋಜನೆಯ ಅಡಿಯಲ್ಲಿ ವೃದ್ಧಾಪ್ಯದಲ್ಲಿರುವ ಮಹಿಳೆಯರು ಮತ್ತು ಪುರುಷರಿಗೆ ಅವರ ಆರ್ಥಿಕ ನೆರವು ಮತ್ತು ಸಬಲೀಕರಣವನ್ನು ಒದಗಿಸಿಕೊಡಲು ಜಾರಿ ಮಾಡಿರುತ್ತಾರೆ. ನೀವು ಇದರಲ್ಲಿ ನಾಮಿನಲ್ ಪ್ರೀಮಿಯಂ ಪಾವತಿ ಮಾಡಿದರೆ ಸಾಕು, ಇದು ನಿಮ್ಮ ವೃದ್ಧಾಪ್ಯದಲ್ಲಿ ಖಚಿತ ವೇತನವನ್ನು ನೀಡುತ್ತೆ. ಈ ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಇದರ ಸದಸ್ಯರಿಗೆ ಅರವತ್ತು ವರ್ಷ ತುಂಬಿದ ನಂತರ ಪ್ರತಿ ತಿಂಗಳು ಒಂದರಿಂದ ಐದು ಸಾವಿರ, ಗರಿಷ್ಠ ಹತ್ತು ಸಾವಿರದವರೆಗೂ ಅವರ ವೃದ್ಧಾಪ್ಯದಲ್ಲಿ ಖಚಿತ ಪಿಂಚಣಿ ನೀಡುತ್ತೆ. ನೀವು ಈ ತರಹದ ಪಿಂಚಣಿ ಪ್ರತಿ ತಿಂಗಳು ಪಡೆಯಬೇಕೆಂದರೆ ನಿಯಮಿತವಾಗಿ ಮೊದಲು ಹೂಡಿಕೆ ಮಾಡಬೇಕಾಗತ್ತೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ, ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅರ್ಜಿದಾರರಿಗೆ ಕನಿಷ್ಠ ಹದಿನೆಂಟರಿಂದ ನಲವತ್ತು ವರ್ಷ ಆಗಿರಬೇಕಾಗತ್ತೆ. ಎರಡನೇದಾಗಿ, ಪೋಸ್ಟ್ ಆಫೀಸ್ ಅಥವಾ ಜನ್ಧನ್ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕಾಗತ್ತೆ. ನೀವು ಸಹ ಹದಿನೆಂಟರಿಂದ ನಲವತ್ತು ವರ್ಷದೊಳಗಿದ್ದರೆ ಇಂದೇ ಪೋಸ್ಟ್ ಆಫೀಸ್ ಭೇಟಿ ನೀಡಿ ಅಟಲ್ ಪಿಂಚಣಿ ಯೋಜನೆಯ ಪಾಲುದಾರರಾಗಿ. ಈ ಯೋಜನೆಯ ವಿಶೇಷತೆ ಏನೆಂದರೆ ಗಂಡ ಹೆಂಡತಿ ಇಬ್ಬರೂ ಪಾಲುದಾರರಾಗಬಹುದು. ಇಬ್ಬರಲ್ಲಿ ಒಬ್ಬ ಸಂಗಾತಿ ಮೃತಪಟ್ಟರೆ ಇನ್ನೊಬ್ಬ ಸಂಗಾತಿಗೆ ಪಿಂಚಣಿಯ ಮೊತ್ತವನ್ನು ನೀಡಲಾಗುತ್ತೆ ಮತ್ತು ಇಬ್ಬರೂ ಮೃತಪಟ್ಟರೆ ಅವರ ಒಬ್ಬರ ಒಟ್ಟು ಮೊತ್ತವನ್ನು ನಾಮಿನಿಗೆ ನೀಡಲಾಗುತ್ತೆ. ಅಟಲ್ ಪಿಂಚಣಿ ಯೋಜನೆಯು ನಮಗೆ ವೃದ್ಧಾಪ್ಯದಲ್ಲಿ ತಿಂಗಳ ಕೊನೆಯಲ್ಲಿ ಪಿಂಚಣಿ ಗಂಡ ಹೆಂಡತಿ ಇಬ್ಬರಿಗೂ ಆರ್ಥಿಕ ಸ್ವಾತಂತ್ರ್ಯ ದೊರಕಿದಂತಾಗತ್ತೆ ಮತ್ತು ವಯಸ್ಕರ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ವಹಿಸುತ್ತೆ. ನೀವೇನಾದರೂ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಬಯಸಿದರೆ ಇಂದೇ ಬ್ಯಾಂಕ್ ಭೇಟಿ ನೀಡಿ ಹೂಡಿಕೆಯನ್ನು ಶುರು ಮಾಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.